ವಾಲ್ಮೀಕಿ ನಿಗಮದ ಅಧಿಕಾರಿ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಕಡೆಯಲ್ಲಿ ಮೇಜರ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಎಸ್ಐಟಿ ತನಿಖೆ ನಡೆಸೋಕೆ ರಾಜ್ಯ ಸರ್ಕಾರ ನಿರ್ಧಾರವನ್ನ ತೆಗೆದುಕೊಳ್ಳುತ್ತಾ, ಹಾಗಾದ್ರೆ ಸಿಎಂ ನಿವಾಸದಲ್ಲಿ ನಡೆದಂತ ಸಚಿವರ ಸಭೆಯಲ್ಲಿ ಈ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮುಜುಗರದಿಂದ ತಪ್ಪಿಸಿಕೊಳ್ಳೋಕೆ ಸರ್ಕಾರ ಎಸ್ಐಟಿ ಮೊರೆ ಹೋಯ್ತಾ? ಎಸ್ಐಟಿ ತನಿಖೆ, ಇಲ್ಲೂ ಕೂಡ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ವಿಶೇಷ ತನಿಖಾ ತಂಡ. ವಾಲ್ಮೀಕಿ ನಿಗಮದ ಲೆಕ್ಕಾಧಿಕಾರಿ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಾಲ್ಮೀಕಿ ನಿಗಮದಲ್ಲಿ ಅವ್ಯವಹಾರ ನಡೆದಿದೆ ಎನ್ನುವಂಥದ್ದಾಗಿ ಚಂದ್ರಶೇಖರ್ ಎನ್ನುವಂಥ ಲೆಕ್ಕಾಧಿಕಾರಿ ಆ ಅವ್ಯವಹಾರದ ಬಗ್ಗೆ ಎಳೆ ಎಳೆಯಾಗಿ ಡೆತ್ ನೋಟನ್ನು ಬರೆದಿಟ್ಟು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ರು. ನೂರ ಎಂಬತ್ತೆರಡು ಕೋಟಿ ರೂಪಾಯಿ ಹಣದಲ್ಲಿ ಎಂಬತ್ತ ಎರಡು ಕೋಟಿ ರೂಪಾಯಿ ವಾಲ್ಮೀಕಿ ನಿಗಮದ ಖಾತೆಯಿಂದ ಬೇರೆ ಖಾತೆಗೆ ವರ್ಗಾವಣೆ ಆಗಿತ್ತು. ಇದ್ರ ಬಗ್ಗೆಯೂ ಕೂಡ ಉಲ್ಲೇಖವನ್ನ ಮಾಡಿದ್ರು. ಸಚಿವರಾಗಿರುವಂಥ ಬಿ ನಾಗೇಂದ್ರ ನಾಗೇಂದ್ರ ಅವರನ್ನ ಕೇಳಿದಂಥ ಸಂದರ್ಭದಲ್ಲಿ ನನಗೂ ಇದಕ್ಕೂ ಸಂಬಂಧ ಇಲ್ಲ, ವರ್ಗಾವಣೆ ಆಗಿರೋದಂತೂ ನಿಜ, ಆದರೆ ವರ್ಗಾವಣೆಯಲ್ಲಿ ನನ್ನ ಪಾತ್ರ ಇಲ್ಲ, ಹಣ ವರ್ಗಾವಣೆಯಲ್ಲಿ ನನ್ನ ಪಾತ್ರ ಇಲ್ಲ, ಇದರಲ್ಲಿ ಯಾರು ಶಾಮೀಲಾಗಿದ್ದಾರೋ ನನಗೆ ಗೊತ್ತಿಲ್ಲ, ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ರು. ಅಷ್ಟೇ ಅಲ್ಲದೆ ಯಾವುದೇ ಕಾರಣಕ್ಕೂ ನಾನು ರಾಜೀನಾಮೆಯನ್ನು ಕೊಡೋದಿಲ್ಲ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿದ್ರು. ಸದ್ಯ ಗೊತ್ತಾಗ್ತಾ ಇರುವಂಥ ಮಾಹಿತಿ ಪ್ರಕಾರ ಇಲ್ಲಿ ಎಸ್ ಐ ಟಿ ತನಿಖೆಯನ್ನ ನಡೆಸುವಂಥ ಸಾಧ್ಯತೆ ಇದೆ ಎನ್ನುವಂಥದ್ದು. ಹಾಗೆಯೇ ಇಲ್ಲಿ ನಾಗೇಂದ್ರ ಅವರು ರಾಜೀನಾಮೆಯನ್ನ ಕೊಡ್ತಾರೆ ಎನ್ನುವಂಥ ಒಂದು ಪ್ರಶ್ನೆ ಹುಟ್ಟಿಕೊಳ್ಳುತ್ತೆ. ಈ ಹಿಂದೆ ನಡೆದಂಥ ಬೇರೆ ಬೇರೆ ಪ್ರಕರಣಗಳು, ಸಚಿವರ ಮೇಲೆ ಬಂದಂಥ ಆರೋಪಗಳು, ಈ ಸರ್ಕಾರ ಅಲ್ಲದೆ ಈ ಹಿಂದೆ ಇದ್ದಂಥ ಬಿ ಜೆ ಪಿ ಸರ್ಕಾರದ ಸಂದರ್ಭದಲ್ಲೂ ಕೂಡ ಅವರ ಮೇಲೆ ಆರೋಪ ಬಂದಾಗ ರಾಜೀನಾಮೆ ಕೊಟ್ಟಿದ್ರು, ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ರು. ಹೀಗಾಗಿ ಈ ಇಲ್ಲೂ ಇದೇ ರೀತಿಯಾಗಿ ಆಗುತ್ತಾ, ನಾಗೇಂದ್ರ ಅವರು ರಾಜೀನಾಮೆಯನ್ನ ಕೊಡ್ತಾರಾ ಅಂತೇಳಿ. ಯಾಕಂತ ಹೇಳಿದ್ರೆ ಅವ್ಯವಹಾರದ ಬಗ್ಗೆ ಎಳೆ ಎಳೆಯಾಗಿ ಡೆತ್ ನೋಟ್ನಲ್ಲಿ ಬರೆದಿಟ್ಟಿದ್ದಾರೆ. ಎಸ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಚಪ್ಪ, ಒಂದ್ ಕಡೆಯಲ್ಲಿ ಲೆಕ್ಕಾಧಿಕಾರಿ ಆತ್ಮಹತ್ಯೆ ಪ್ರಕರಣ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣವಾಗಿದೆ. ಈ ಪ್ರಕರಣವನ್ನ ಎಸ್ ಐ ಟಿಗೆ ವಹಿಸುತ್ತ ಸರ್ಕಾರ ಹಾಗಾದ್ರೆ?
ಸಂಪತ್ತಿಲ್ಲಿ ಮೂರ್ನಾಲ್ಕು ತಾಂತ್ರಿಕ ಅಂಶಗಳು ಒಳಗೊಂಡಿದೆ. ಬಹುತೇಕ ಈ ಒಂದು ತಾಂತ್ರಿಕ ಅಂಶದ ಮೇಲೆ ಈ ಒಂದು ತನಿಖೆ ನಿರ್ಧಾರವಾಗುವಂತ ಸಾಧ್ಯತೆ ಇದೆ. ಬಿಜೆಪಿ ನಾಯಕರುಗಳು ಮತ್ತೆ ಬೇರೆ ಬೇರೆ ಇವರು ಜೆಡಿಎಸ್ ಇರ್ಬೋದು, ಇವ್ರು ಹೇಳ್ತಾ ಇರೋದು ಇಡೀ ಪ್ರಕರಣವನ್ನ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಏನು ಅವ್ಯವಹಾರ ಪ್ರಕರಣ ಇದೆ, ಆ ಪ್ರಕರಣದಲ್ಲಿ ನೇರವಾಗಿ ಸಚಿವರಾದಂತಹ ನಾಗೇಂದ್ರ ಇನ್ವಾಲ್ವ್ ಆಗಿದ್ರೆ ಅವರು ರಾಜೀನಾಮೆ ಕೊಡಿ, ಹಿಂದೆ ಕೆ ಎಸ್ ಈಶ್ವರಪ್ಪ ಅವರ ಹೆಸರಿಲ್ಲದಿದ್ರು ಸಹ ಸಂತೋಷ್ ಪಾಟೀಲ್ ಪ್ರಕರಣದಲ್ಲಿ ರಾಜೀನಾಮೆ ಕೊಟ್ಟಿದ್ವಿ ಅಂತ ಅನ್ನೋದು.
ಇದು ಕೇವಲ ಒಂದು ಪ್ರಕರಣಕ್ಕೆ ಇನ್ನೊಂದು ಪ್ರಕರಣವನ್ನು ಸಿಮಿಲಾರಿಟಿ ಇಟ್ಕೊಂಡು ಅಥವಾ ಸಚಿವರು ಆರೋಪ ಬಂದ ತಕ್ಷಣ ರಾಜೀನಾಮೆ ಕೊಡ್ಬೇಕು ಅನ್ನೋದು ಒಂದು ಒಂದು ರೀತಿ ಆಗಿ ಹೋಗಿದೆ ಇತ್ತೀಚಿನ ದಿನಗಳಲ್ಲಿ. ಇನ್ನು ಮತ್ತೊಂದು ವಿಷಯ ಅಂತಂದ್ರೆ ಸಚಿವ ನಾಗೇಂದ್ರ ಹೇಳ್ತಾ ಇರೋದು ಇರ್ಬೋದು ಮತ್ತು ಸರ್ಕಾರದಲ್ಲಿ ಈಗ ಡೆತ್ ನೋಟ್ ಅಲ್ಲಿ ಕಂಡು ಬಂದ ವಿಷಯಗಳನ್ನು ಸಹ ನಾವು ಪರಿಗಣನೆ ತೆಗೆದುಕೊಂಡಿದ್ದೆ. ಅದಲ್ಲಿ ಚಂದ್ರಶೇಖರನ್ ಬರೆದಿರುವಂತಹ ಡೆತ್ ನೋಟ್ ಅಲ್ಲಿ ಸಚಿವರ ಮೌಖಿಕ ಆದೇಶ ಅಂತ, ಯಾವ ಸಚಿವರ ಮೌಖಿಕ ಆದೇಶ ಇದೆ ಅಂತ ಅನ್ನೋದು, ಅದು ಕೇವಲ ಅಕೌಂಟೆಂಟ್ಗೂ ನೇರವಾಗಿ ಸಚಿವರಿಗೂ ಹೇಗೆ ಸಂಬಂಧ ಇದೆ ಅಂತ ಅನ್ನೋದನ್ನು ಎಲ್ಲೂ ಸಹ ದೃಢೀಕರಿಸುವಂತ ಒಂದು ಸಾಕ್ಷ್ಯಗಳು ಲಭ್ಯವಾಗಿಲ್ಲ ಅಂತ ಅನ್ನೋದು ಕಾಂಗ್ರೆಸ್ ಸರ್ಕಾರದ ವಾದವಾಗಿದೆ. ಯಾಕಂದ್ರೆ ಒಂದು ವೇಳೆ ಸಚಿವರು ನಿರ್ದೇಶನ ಕೊಡುವುದಿದ್ದರೆ ಎಂ ಡಿಗೆ ವ್ಯವಸ್ಥಾಪಕ ನಿರ್ದೇಶಕರಿಗೆ ಡೈರೆಕ್ಷನ್ ಕೊಡ್ಬೇಕಾಗುತ್ತೆ. ಯಾಕಂದ್ರೆ signing authority, cheque signing authority ಇರುವಂತದ್ದು ವ್ಯವಸ್ಥಾಪಕ ನಿರ್ದೇಶಕರಿಗೆ ಮಾತ್ರ ಹೊರತುಪಡಿಸಿ ಬೇರೆ ಯಾರಿಗೂ ಸಹ ಇಲ್ಲ. ಎರಡನೇದಾಗಿ ಮ್ಯಾನೇಜರ್ಗೆ ಬರುತ್ತೆ. ಮ್ಯಾನೇಜರ್ಗೆ ಈ ದೊಡ್ಡ ಮಟ್ಟದಲ್ಲಿ ನೂರಾರು ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡುವಂತ ಅಧಿಕಾರ ಬರೋದಿಲ್ಲ. ಯಾಕಂದ್ರೆ ಇದು ಮೈನ್ ಡಿಪಾರ್ಟ್ಮೆಂಟ್ ಅಂದ್ರೆ ಮೇಜರ್ ಮೈನ್ ಡಿಪಾರ್ಟ್ಮೆಂಟ್ ಅನ್ನ ಹೆಡ್ ಆಫ್ the account ಆಗಿರೋ ಕಾರಣಕ್ಕೋಸ್ಕರ ಅದು ಕೇವಲ ಎಂ ಡಿ ಅವರಿಗೆ ಮಾತ್ರ ಇರ್ತದೆ. ಇಲ್ಲಿ ಎಂ ಡಿ ಅವರು ದೂರನ್ನ ಕೊಟ್ಟಿದ್ದಾರೆ. ಆ ದೂರಿನಲ್ಲಿ ಅವ್ರು ಕೊಟ್ಟಿರುವಂತದ್ದು ನನ್ನ ಸಹಿಯನ್ನ ಫೋರ್ಜ್ ಮಾಡಿ ಈ ರೀತಿ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ. ಹಾಗಿದ್ರೆ ಈ ಒಂದು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು ತಮ್ಮ ತಮ್ಮ ಬ್ಯಾಂಕಿನ ಆರು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ಇಲ್ಲಿ ಒಂದು ಎಲ್ಲೋ ಒಂದ್ ಕಡೆ ಅವರು ಬ್ಯಾಂಕಿಗೆ ಬಂದಂತಹ ಕಳಂಕವನ್ನು ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಸಿ ಬಿ ಐಗೆ ದೂರನ್ನ ಕೊಟ್ಟಿ ಕೊಟ್ಬಿಟ್ಟು ನಮ್ಮ ಈ ಒಂದು ಪ್ರಕರಣದಲ್ಲಿ ನಾವೆಲ್ಲಾ ರೀತಿ ನಾವು ಸಹಕಾರ ಕೊಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ಒಂದು ಸಂದೇಶವನ್ನ ಸಾರುವ ಮೂಲಕ ಸರ್ಕಾರದ್ದೇ ತಪ್ಪು ಅನ್ನೋ ಒಂದು ವ್ಯವಸ್ಥೆ ಮಾಡುವಂತ, ಸರ್ಕಾರದ ತಪ್ಪು ಅನ್ನೋ ರೀತಿ ಬಿಂಬಿಸುವಂತ ಕೆಲಸ ಮಾಡ್ತಿದೆ. ಇಲ್ಲಿ ಇಬ್ಬರೂ ತಪ್ಪಿದೆ. ವ್ಯವಸ್ಥಾಪಕ ನಿರ್ದೇಶಕರು ಇರ್ಬೋದು, ಲೆಕ್ಕ ಲೆಕ್ಕಾಧಿಕಾರಿ ಇರ್ಬೋದು ಅಥವಾ ಬ್ಯಾಂಕ್ ಇರ್ಬೋದು. ಬ್ಯಾಂಕ್ನವರು ಅಕೌಂಟ್ ಪಾಸ್ ಅಕೌಂಟ್ ಮತ್ತು ಪಾಸ್ಬುಕ್ ಅನ್ನ ತಮ್ಮ ಬಳಿ ಇಟ್ಕೊಂಡು ಇವರಿಗೆ ಅಧಿಕಾರಿಗಳಿಗೆ ಕೊಡದೇ ಇರುವಂತದ್ದು ಅವರು ಸಹ ತಪ್ಪಿದೆ. ಮತ್ತು ಒಂದು ಖಾತೆಯನ್ನ ಇನ್ನೊಂದು ಬೈಫರ್ಗೇಷನ್ ಖಾತೆ ಅಂದ್ರೆ ಮೈನ್ ಬ್ರಾಂಚ್ ಇಂದ ಸಬ್ ಬ್ರಾಂಚ್ ಗಳಿಗೆ ವರ್ಗಾವಣೆ ಮಾಡ್ಲಿಕ್ಕೆ ಯಾರ ಅನುಮತಿಯಲ್ಲಿ ಮಾಡಿದ್ದಾರೆ ಅಂತ ಅನ್ನೋದು ಸಹ ಸಂಶಯಕ್ಕೆ ಕಾರಣವಾಗಿದೆ. ಹೀಗಾಗಿ ಮೇಲ್ನೋಟಕ್ಕೆ ಇಲ್ಲಿ ಒಂದ್ ರೀತಿ ಆರೋಪ ಪ್ರತ್ಯಾರೋಪ, ಬಿಜೆಪಿಯವರು ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಾರೆ, ಕಾಂಗ್ರೆಸ್ನವರು ಈ ಪ್ರಕರಣದಲ್ಲಿ ನಮ್ದು ಯಾವ್ದು ನಮ್ದು ಯಾವುದೇ ಭಾಗಿ ಇಲ್ಲ ಅಂತ ಹೇಳ್ತಾರೆ. ಇಬ್ಬರನ್ನೂ ಸಹ ಈ ಎಲ್ಲೊಂದು ರೀತಿ ಆರೋಪ, ಈ ಹಣ ಹಣ ವರ್ಗಾವಣೆ ಆಗಿರುವಂತದ್ದು ಅನುಮಾನಕ್ಕೆ ಕಾರಣವಾಗಿದೆ. ಅದೇ ಇಲ್ಲಿ ಒಂದು ನಾವು ಇನ್ನೊಂದು ಗಮನಿಸಬೇಕಾಗತ್ತೆ. ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಜಾರಿ ಆದ ಮೇಲೆ ಈ ಒಂದು ಹಣ ವರ್ಗಾವಣೆ ಪ್ರಕ್ರಿಯೆ ಆರಂಭವಾಗಿರೋದು. ಹೀಗಾಗಿ ಈ ಸಂದರ್ಭದಲ್ಲಿ ಸಚಿವರಿಗೆ ಅಧಿಕಾರ ಬರುತ್ತಾ ಅಂತ ಅನ್ನೋ ಪ್ರಶ್ನೆನೂ ಸಹ ಉದ್ಭವಿಸ್ತದೆ. ಹೀಗಾಗಿ ಪ್ರಕರಣವನ್ನ ಬಿಜೆಪಿಯವರು ಸಿಬಿಐಗೆ ತನಿಖೆಗೆ ನೀಡಿ ಅಲ್ಲಿ ತನಕ ಸಚಿವರು ರಾಜೀನಾಮೆ ಕೊಡಿ ಅಂತ ಹೇಳ್ತಿದ್ದಾರೆ. ರಾಜ್ಯ ಸರ್ಕಾರ ಹೇಳ್ತಿದೆ ಅಥವಾ ಸಚಿವರು ಹೇಳ್ತಿದ್ದಾರೆ, ಈ ಪ್ರಕರಣದಲ್ಲಿ ಮೇಲ್ನೋಟಕ್ಕೆ ನಮ್ಮ ಯಾವುದೇ ಹಸ್ತಕ್ಷೇಪ ಇಲ್ಲ, ಒಂದ್ ವೇಳೆ ಹಸ್ತಕ್ಷೇಪ ಇದೆ ಅಂತ ಅನ್ನೋದು ಯಾವ್ದಾದ್ರು ಒಂದು ಸಣ್ಣ ಕ್ಲೂ ಇದ್ರೂ ಸಹ ನಾನು ರಾಜೀನಾಮೆ ಕೊಡ್ಲಿಕ್ಕೆ ಸಿದ್ಧನಿದ್ದೇನೆ ಅಂತ ಅನ್ನೋದು ಸಚಿವರ ಅಂತ ನಾಗೇಂದ್ರ ಅವರ ಹೇಳಿಕೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿವಾಸದಲ್ಲಿ ಇಡೀ ದಿನ ಬೆಳಗ್ಗೆ ನಿನ್ನೆ ಡಿ ಕೆ ಶಿವಕುಮಾರ್ ಮತ್ತು ಸಿಎಂ ಸಿದ್ದರಾಮಯ್ಯ ಅವರು ಅದೇ ರೀತಿ ಕೆಲ ಸಚಿವರು ಸಭೆಯನ್ನು ನಡೆಸಿದ್ರು. ಇಂದು ಸಹ ಸಿದ್ದರಾಮಯ್ಯ, ಗೃಹ ಸಚಿವರು ಪರಮೇಶ್ವರ್ ಇರ್ಬೋದು ಅಥವಾ ರಾಜಣ್ಣ ಇರ್ಬೋದು, ದಿನೇಶ್ ಗುಂಡೂರಾವ್, ಎಚ್ ಸಿ ಮಹದೇವಪ್ಪ ಅವರು ಸಹ ಜೊತೆ ಸೇರಿ ಚರ್ಚೆಯನ್ನು ನಡೆಸಿದ್ರು. ನಿನ್ನೆ ಏನು ಸಿಐಡಿ ತನಿಖೆ ನಡೀತಾ ಇತ್ತು. ಆ ತನಿಖೆಯ ವರದಿ ನಮಗೆ ನಮ್ಮ ಕೈ ಸೇರಿದ ನಂತರ ನಾವು ಯಾವ ತೀರ್ಮಾನ ಕೈಗೊಳ್ಬೇಕು ಅಂತ ಅನ್ನೋದು ಸಿಎಂ ಸಿದ್ದರಾಮಯ್ಯ ತೀರ್ಮಾನ ಆಗಿದೆ. ಇನ್ನೊಂದ್ ಕಡೆ ಸಚಿವ ನಾಗೇಂದ್ರ ಅವರು ಸಿಎಂ ಅಥವಾ ಡಿ ಕೆ ಶಿವಕುಮಾರ್ ಅವರು ಸೂಚನೆ ಕೊಟ್ಟ ತಕ್ಷಣ ನಾನು ರಾಜೀನಾಮೆ ಕೊಡ್ಲಿಕ್ಕೆ ಸಿದ್ಧನಿದ್ದೇನೆ, ಆದ್ರೆ ನನ್ನ ಮೇಲೆ ಯಾವುದೇ ಆರೋಪ ಇದೆ ಅಂತ ಅನ್ನೋದು ಪಕ್ಷಕ್ಕೆ ಅಥವಾ ಸರ್ಕಾರಕ್ಕೆ ನನ್ನಿಂದ ಏನು ಏನು ಆ ಒಂದು ಘನತೆಗೆ ತೊಂದರೆ ಆಗುತ್ತೆ, ನನ್ನ ಘನತೆಗೆ ಕುಂದುಂಟಾಗುತ್ತೆ ಅಂತ ಕಂಡು ಬಂದ್ರೆ ನಾನು ರಾಜೀನಾಮೆ ಕೊಡ್ಲಿಕ್ಕೆ ಸಿದ್ಧನಿದ್ದೇನೆ, ಹಾಗಾಗಿ ಮುಖ್ಯಮಂತ್ರಿ ಅವರ ನನ್ನ ಕರೆಗಾಗಿ ನಾನು ಕಾಯ್ತಾ ಇದ್ದೀನಿ ಅಂತ ಸಚಿವ ನಾಗೇಂದ್ರ ಹೇಳ್ತಿದ್ದಾರೆ. ಹೀಗಾಗಿ ಇಲ್ಲೊಂದ್ ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಂದು ವರ್ಷ ಆಗಿದೆ. ಇಂತಹ ಸಂದರ್ಭದಲ್ಲಿ ಒಬ್ಬ ಸಚಿವರ ರಾಜೀನಾಮೆ ಪಡೆದುಕೊಂಡಿದ್ದೆ ಆದಲ್ಲಿ ಅದು ಸರ್ಕಾರಕ್ಕೆ ಮುಜುಗರ ಉಂಟು ಮಾಡುವಂತ ಸನ್ನಿವೇಶ. ಹೀಗಾಗಿ ಸಿಐಡಿ ವರದಿ ಬರಲಿ ಅನ್ನೋದನ್ನ ಅವರು ಮುಂದಿಟ್ಕೊಂಡು ಸಾಗ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಮತ್ತೊಂದು ಕಡೆ ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿರುವ ಸರ್ಕಾರ ಈ ಪ್ರಕರಣವನ್ನು ಅಷ್ಟೇನು ಗಂಭೀರವಾಗಿ ಪರಿಗಣಿಸೋ ರೀತಿ ಕಾಣ್ ಕಂಡು ಬರ್ತಾ ಇಲ್ಲ ಈ ಒಂದು ಚಂದ್ರಶೇಖರ್ ಆತ್ಮಹತ್ಯೆ ಪ್ರಕರಣವನ್ನ. ಹೀಗಾಗಿ ಇವೆರಡೂ ವಿಷಯಗಳಲ್ಲಿ ಸರ್ಕಾರ ಒಂದು ಕಡೆ ಭಾರಿ ಭಾರಿ ಕೇರ್ಫುಲ್ ಆಗಿ ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನ ಹ್ಯಾಂಡಲ್ ಮಾಡ್ತಿರೋ ಸರ್ಕಾರ ಈ ಒಂದು ಚಂದ್ರಶೇಖರ್ ಪ್ರಕರಣವನ್ನು ಸಹ ಅಷ್ಟೇ ಗಂಭೀರವಾಗಿ ಹ್ಯಾಂಡಲ್ ಮಾಡ್ಬೇಕಾಗಿತ್ತು. ಅದರ ಸಚಿವರ ರಕ್ಷಣೆ ನಿಂತಿರುವಂತದ್ದು ಅದು ಅದು ಸಮರ್ಥನೀಯವಲ್ಲ. ಹೀಗಾಗಿ ಆ ಒಂದು ವೇಳೆ ಈ ಪ್ರಕರಣವನ್ನ ಏನು ಆ ಬ್ಯಾಂಕಿನ ಅಧಿಕಾರಿಗಳು ಈಗಾಗಲೇ ಸಿಬಿಐಗೆ ಅರ್ಜಿಯನ್ನ ಕೊಟ್ಟಿದ್ದಾರೆ, ದೂರನ್ನ ಕೊಟ್ಟಿದ್ದಾರೆ. ಆ ಒಂದು ವೇಳೆ ಐದು ಕೋಟಿ ಮೇಲ್ಪಟ್ಟು ಹಣ ಟ್ರಾನ್ಸಾಕ್ಷನ್ ಆಗಿರೋದು ಅಕ್ರಮ ಕಂಡು ಬಂದಲ್ಲಿ ಸಿಬಿಐನವರು ನೇರವಾಗಿ ತನಿಖೆಗೆ ಒಳ ತನಿಖೆ ಮಾಡ್ಲಿಕ್ಕೆ ಅವಕಾಶವನ್ನ ಆರ್ ಬಿ ಐ ಕಲ್ಪಿಸಿದೆ. ಹೀಗಾಗಿ ಈ ಒಂದು ಟೆಕ್ನಿಕಾಲಿಟಿ ಇದೆ, ಆರ್ ಬಿ ಐ ಕೊಟ್ಟರು ಆರ್ ಬಿ ಐ ನಿರ್ದೇಶನ ಇದೆ, ಅದು ರಾಜ್ಯ ಸರ್ಕಾರಕ್ಕೆ ನುಂಗಲಾದ ತುತ್ತಾಗಿ ಪರಿಣಮಿಸಿದೆ. ಹೀಗಾಗಿ ಅವ್ರೇನ್ ಮಾಡ್ತಾರೆ, ಎಸ್ ಐ ಟಿ ತನಿಖೆಗೆ ಆದೇಶ ಮಾಡಿದ್ದೆ ಅದಲ್ಲಿ ಎರಡೆರಡು ತನಿಖೆ ಎರಡೆರಡು ಏಜೆನ್ಸಿನ ಏಕಕಾಲದಲ್ಲಿ ತನಿಖೆ ನಡೆಸಲಿಕ್ಕೆ ಬರೋದಿಲ್ಲ, ಅದು ಕಾನೂನಾತ್ಮಕವಾಗಿ ಮತ್ತೆ ಹೈಕೋರ್ಟ್ಗೆ ಹೋಗುತ್ತೆ ಅಥವಾ ಹೈಕೋರ್ಟ್ಗೆ ಯಾರಾದ್ರೂ ಚಾಲೆಂಜ್ ಮಾಡ್ಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಹೈಕೋರ್ಟ್ನವರು ಯಾವ ಒಂದು ಎಸ್ ಐ ಟಿ ಇರ್ಬೋದು ಅಥವಾ ಎಸ್ ಐ ಟಿ ತನಿಖೆಯಲ್ಲಿ ಲೂಪೋಲ್ಸ್ ಇದೆ ಅಥವಾ ಎಸ್ ಐ ಟಿ ತನಿಖೆ ಸಮರ್ಥನೀಯವಲ್ಲ ಅನ್ನೋದನ್ನ ಸಾಬೀತು ಮಾಡಿದ್ರೆ ಮಾತ್ರ ಆ ಪ್ರಕರಣವನ್ನ ಸಿಬಿಐಗೆ ವಹಿಸ್ಕೊಳ್ಳಿಕ್ಕೆ ಸಾಧ್ಯ ಬರುತ್ತೆ. ಇಲ್ಲದಿದ್ದಲ್ಲಿ C I D S I T ತನಿಖೆ ನಡೆಸ್ತಾ ಇದ್ದಾರೆ, ಮತ್ತೆ ಯಾಕೆ ಇನ್ನೊಂದು ತನಿಖೆ ಅಂದ್ರೆ ಆಲ್ಟರ್ನೇಟಿವ್ ಏಜೆನ್ಸಿಯಿಂದ ಯಾಕೆ ತನಿಖೆ ಬೇಕು ಅನ್ನೋ ಒಂದು ಪ್ರಶ್ನೆ ಉದ್ಭವಿಸುತ್ತೆ. ಇದನ್ನ ಈ ತಾಂತ್ರಿಕ ಅಂಶಗಳನ್ನು ಸರ್ಕಾರ ಮುಂದಿಟ್ಕೊಂಡು ಸಿಬಿಐ ತನಿಖೆಯನ್ನು ತಪ್ಪಿಸ್ಕೊಳ್ಳುವಂತ ಪ್ರಯತ್ನವನ್ನ ಸರ್ಕಾರ ಮಾಡ್ತಿದೆ. ಹಾಗಾಗಿ ಎಸ್ ಐ ಟಿ ತನಿಖೆಯನ್ನ ನಡೆಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇಂದು ಸಭೆಯಲ್ಲಿ ತೀರ್ಮಾನ ಕೈಗೊಂಡಿದ್ದಾರೆ. ಅದನ್ನು ಮುಖ್ಯಮಂತ್ರಿಗಳು ಇಂದು ಸಂಜೆ ವೇಳೆಗೆ ಅಥವಾ ನಾಳೆ ಮೋಸ್ಟ್ಲಿ ಪ್ರಕಟ ಮಾಡುವಂತ ಒಂದು ಸಾಧ್ಯತೆ ಇದೆ. ಆ ಸಂಪತ್.
ಡೀಟೇಲ್ಸ್ಗಾಗಿ ಎಸ್ ಒಂದ್ ಕಡೆಯಲ್ಲಿ ಸಿಎಂ ನಿವಾಸದಲ್ಲಿ ಸಚಿವರ ಸಭೆಯಲ್ಲಿ ಈ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ನಮ್ಮ ಪ್ರತಿನಿಧಿ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ರು. ಈ ಹಿಂದೆ ಇದ್ದಂಥ ಸರ್ಕಾರಗಳಲ್ಲಿ ಯಾವ ರೀತಿ ಆಗ್ ಆಗಿತ್ತು ಒಂದು ಆತ್ಮಹತ್ಯೆ ಪ್ರಕರಣ ಅಥವಾ ಅವ್ಯವಹಾರಕ್ಕೆ ಸಂಬಂಧಿಸಿದಂತೆ ಯಾರಾದರೂ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡಂಥ ಸಂದರ್ಭದಲ್ಲಿ ಆ ಇಲಾಖೆಗೆ ಸಂಬಂಧಪಟ್ಟಂಥ ಸಚಿವರು ರಾಜೀನಾಮೆಯನ್ನು ಕೊಟ್ಟಂಥ ಸಾಕಷ್ಟು ಉದಾಹರಣೆಗಳನ್ನು ನೋಡಿದ್ದೀವಿ. ಇದೇ ಕಾರಣಕ್ಕಾಗಿ ಇಲ್ಲಿ ವಿಪಕ್ಷದವರು ಈ ರೀತಿಯಾದಂಥ ಒತ್ತಡವನ್ನು ಹೇರ್ತಾ ಇದ್ದಾರೆ, ರಾಜೀನಾಮೆಯನ್ನು ನಾಗೇಂದ್ರ ಅವರು ಕೊಡಬೇಕು ಎನ್ನುವುದಾಗಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಇಲ್ಲಿ ಎಸ್ ಐ ಟಿಯನ್ನು ರಚನೆ ಮಾಡಿ ತನಿಖೆ ಮಾಡಿದರೆ ಬೆಟರ್ ಎನ್ನುವುದಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.